ಪದ್ಮನಾಭನಗರ ಕ್ಷೇತ್ರದ ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಮಾಜಿ ಕಾರ್ಪೊರೇಟರ್ ನಾರಾಯಣ ನೇತೃತ್ವದಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸೌಮ್ಯರೆಡ್ಡಿ ಆಗಮಿಸಿದಾಗ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಸಾವಿರಾರು ಕಾರ್ಯಕರ್ತರೊಂದಿಗೆ ಮತಯಾಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಹಲವಾರು ಮುಖಂಡರು ಭಾಗವಹಿಸಿದರು.
ಮೇಡಮ್, ಸ್ವಲ್ಪ ಸೈಡ್ ಬನ್ನಿ ಮೇಡಮ್.
ಪೂಜೆ ಮಾಡುವುದರ ಮೂಲಕ ಹೊಸಕೆರೆಹಳ್ಳಿ ಗ್ರಾಮದ ಪುರಾತನ ದೇವಸ್ಥಾನ ಬಸವಣ್ಣ ದೇವಸ್ಥಾನದಲ್ಲಿ ಪೂಜೆ ಮಾಡುವುದರ ಮೂಲಕ ಇವತ್ತು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಇಲ್ಲಿ
ಬೋಲೋ ಭಾರತ್ ಮಾತಾ ಕಿ! ಸಾಲ್ದು ವಾಯ್ಸ್ ಸಾಲ್ದು. ಬೋಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ! ಡಿಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ಸೌಮ್ಯ ರೆಡ್ಡಿ ಅವರಿಗೆ, ಎಲ್ ಶ್ರೀನಿವಾಸ್ ಅವರಿಗೆ, ಕಬಡ್ಡಿ ಭವನ್ ಅವರಿಗೆ. ಇವತ್ತು ಕೇಳಿ ಸೌಮ್ಯ ರೆಡ್ಡಿಯವರ ಪರವಾಗಿ ನಾವೆಲ್ಲರೂ ಪ್ರಚಾರ ಹಮ್ಮಿಕೊಂಡಿದ್ದೀವಿ. ನಾವೇನು ಮೊನ್ನೆ ಲೋಕಸಭೆ
ಅದೇ ರೀತಿ ಇವತ್ತು ಇತರೆ ಅಣ್ಣವರು ಮಾತಾಡಿದ್ರು, ನಮ್ಮ ಬಸವಣ್ಣ ದೇವಸ್ಥಾನ ಕುಬೇರ ಮೂಲ ಇದು ಅಂತ ಅತಿ ಹೆಚ್ಚು ಲೀಡ್ ಬರುತ್ತೆ ಅಂತ ಏನು ಸಂಶಯ ಇಲ್ಲ. ಪ್ರತಿ ಸತಿ ಬಂದಾಗ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಗ್ಯಾರಂಟಿಗಳಾಗಿರ್ಬೋದು ಮತ್ತು ವಿಶೇಷವಾಗಿ ನೋಡಿ, ನಮ್ಮ ಎಲೆಕ್ಷನ್ 5 ವರ್ಷಕ್ಕೆ ಒಂದ್ಸತಿ ಬರುತ್ತೆ. ಯಾರಾದರೂ MP ನೋಡಿದ್ದೀರಾ? ಅದಕ್ಕೆ ಈಗ ನಮ್ಮ ಕನ್ನಡಿಗರ ಧ್ವನಿಯಾಗಿರ್ಬೇಕು ಪಾರ್ಲಿಮೆಂಟಲ್ಲಿ. ಸೊ ಹಾಗಾಗಿ ಎಂದೆಂದಿಗೂ ನಾನು ನಿಮ್ಮ ಚಿರಋಣಿಯಾಗಿರ್ತೀನಿ.
ಸರ್.
ಚೆನ್ನಾಗಿದ್ದೀರಾ?
ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳು. ಇವತ್ತು ಶ್ರೀರಾಮನವಮಿ ಹಬ್ಬದ ಒಂದು ದಿನದಲ್ಲಿ ನಮ್ಮ ಹೊಸಕೆರೆಹಳ್ಳಿ ವಾರ್ಡ್ನಲ್ಲಿ ಬೂತು ಮಟ್ಟದ ಒಂದು ಪೂಜೆ, ಏನು 42 ಬೂತು ಪೂಜೆಯನ್ನು ನಾವು ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿಯವರ ಸಮ್ಮುಖದಲ್ಲಿ ಈ ನಮ್ಮ ಹೊಸಕೆರೆಹಳ್ಳಿ ಒಂದು ಕುಬೇರನ ಒಂದು ಮೂಲೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಾಳೆಯಿಂದ ಎಲ್ಲ ಬೂತ್ ಮನೆ ಮನೆಗೆ ಒಂದು ಕರಪತ್ರಗಳನ್ನ ಕೊಡೋದ್ರ ಮುಖೇನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಸೌಮ್ಯ ರೆಡ್ಡಿಯವರು ಇವತ್ತು ನಮ್ಮ ಈ ಭಾಗಕ್ಕೆ ಬಂದಿರೋದು ನಮಗೆ ಪೂರ್ವಜನ್ಮದ ಪುಣ್ಯ. ಏನು ನಿಮಗೆಲ್ಲ ಗೊತ್ತು, ಮೊದಲ ಒಂದು ಸಂಸದ ತೇಜಸ್ವಿ ಸೂರ್ಯ ಇಲ್ಲಿ ಏನೇ ಒಂದು ಕೆಲಸ ಕಾರ್ಯಗಳು ಮಾಡಲಿಲ್ಲ. ರಾಮಲಿಂಗಾರೆಡ್ಡಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಸೌಮ್ಯ ರೆಡ್ಡಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ತೇಜಸ್ವಿ ಸೂರ್ಯ ನಾಲಾಯಕು, ಏನು ಕೆಲಸ ಮಾಡಿಲ್ಲ. 5 ವರ್ಷಗಳ ಆ ಒಂದು ಸಂಸದ, 5 ವರ್ಷಗಳ ಕಾಲ ಸಂಸದರಾಗಿದ್ದರು. ಬರೀ ಇದು ಕಾಗದದ ಮೇಲೆ ಹುಲಿ ಅನ್ನೋ ರೀತಿಲಿ ಎಲ್ಲ ಒಂದು.